ಸಂಸದ prajwal revanna ಏಳು ದಿನಗಳ ಕಾಲ, ಅಂದ್ರೆ ಇವತ್ತಿನಿಂದ ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಸೊ ಏಳು ದಿನ ಎಸ್ ಐ ಟಿ ಕಸ್ಟಡಿಗೆ ಸಂಸದ prajwal revanna ಅವರನ್ನ ನೀಡಲಾಗಿದೆ. ಪ್ರಜ್ವಲ್ಗೆ ಏಳು ದಿನ ಎಸ್ ಐ ಟಿ ಕಸ್ಟಡಿಗೆ ಈಗ ಕೋರ್ಟ್ ಕೊಟ್ಟಿರುವಂತದ್ದು ಜೂನ್ ಆರರವರೆಗೆ, ಅಂದ್ರೆ ಇವತ್ತಿನಿಂದ ಏಳು ದಿನ ಆಗುತ್ತೆ. ಜೂನ್ ಆರರವರೆಗೆ ಎಸ್ ಐ ಟಿ ಕಸ್ಟಡಿಗೆ ಈಗ ಕೋರ್ಟ್ ಕೊಟ್ಟಿದೆ. ಸೊ ಇವತ್ತು ಸೇರಿ ಒಟ್ಟು ಏಳು ದಿನ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಸೊ ಬೆಂಗಳೂರಿನ ನಲವತ್ತೆರಡನೇ ಎ ಸಿ ಎಂ ಎಂ ನ್ಯಾಯಾಲಯದಿಂದ ಆದೇಶ ಬಂದಿರುವಂಥದ್ದು. ನ್ಯಾಯಾಧೀಶ ಎನ್ ಶಿವಕುಮಾರ್ ಅವರಿಂದ ಬಂದಿರುವಂತಹ ಆದೇಶ, ಏಳು ದಿನಗಳ ಕಾಲ ಈಗ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ prajwal revanna. ಸಾಕಷ್ಟು ವಾದ ಪ್ರತಿವಾದ ಆಯಿತು, ನಿರಂತರವಾಗಿ ಒಂದೂವರೆ ಗಂಟೆಗಳ ಕಾಲ ನಿರಂತರವಾಗಿ ವಾದ ಪ್ರತಿವಾದ ಆದ ನಂತರ ಅಂತಿಮವಾಗಿ ಕೋರ್ಟಿಂದ ಬಂದಿರುವಂತಹ ಆದೇಶ ಏನು ಅಂತಂದ್ರೆ ಏಳು ದಿನಗಳ ಕಾಲ, ಇವತ್ತಿನಿಂದ ಏಳು ದಿನಗಳ ಕಾಲ prajwal revanna ಕಸ್ಟಡಿಯಲ್ಲಿ ಇರಬೇಕಾಗತ್ತೆ ಎಸ್ ಐ ಟಿ ಕಸ್ಟಡಿಯಲ್ಲಿ. ಸೊ ಬಹಳಷ್ಟು ಕುತೂಹಲ ಇತ್ತು, ಕಸ್ಟಡಿಗೆ ನೀಡ್ತಾರ ಅಥವಾ ನ್ಯಾಯಾಂಗ ಬಂಧನ ಆಗತ್ತೆ ಅಂತೇಳಿ. ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಕೇಳಿದ್ರು ಅಧಿಕಾರಿಗಳು, ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು. ಆದ್ರೆ ಆರು ದಿನಗಳ ಕಾಲ, ಆರು ಐವತ್ತರಿಂದ ಏಳು ದಿನ ಆಗತ್ತೆ. ಸೊ ಜೂನ್ ಆರರ ತನಕ ಈಗ ಆದೇಶ ಕೊಟ್ಟಿರುವಂಥದ್ದು. ಮತ್ತಷ್ಟು ವಿಚಾರಣೆ ಆಗತ್ತೆ, ನಿರಂತರವಾಗಿ ವಿಚಾರಣೆ ನಡೆಯುತ್ತೆ. ಪ್ರಕ್ರಿಯೆ ಇನ್ಮೇಲೆ ಬೇರೆ ತರ ಹೋಗುತ್ತೆ, ಯಾಕಂದ್ರೆ ಸ್ಥಳ ಮಹಾಜರು ಆಗ್ಬೇಕಾಗತ್ತೆ, ವಿಚಾರಣೆ ಮಾಡಬೇಕಾಗತ್ತೆ, ಪ್ರಶ್ನೆಗಳ ಸುರಿಮಳೆ ಇರುತ್ತೆ. ಸೊ ಆರು ದಿನ ಸಾಲತ್ತೋ ಇಲ್ಲ ಗೊತ್ತಿಲ್ಲ, ಹದಿನಾಲ್ಕು ದಿನ ಕೇಳಿದ್ರು, ಬಟ್ ಈಗ ಆರು ದಿನ ಕೇಳಿದ್ದಾರೆ. ಸೊ ಹಾಗಾಗಿ ಆ ಆರು ಅಥವಾ ಏಳು ದಿನಗಳ ಒಳಗಡೆ ಅದೆಲ್ಲವೂ ಕೂಡ ಪ್ರೋಸೆಸ್ ಆಗತ್ತಾ? ಸಾಕಷ್ಟು ಪ್ರಶ್ನೆಗಳಿದಾವೆ. ಮೂರು ಪ್ರಕರಣ ಇದು. ಇದು ಇವತ್ತು ಚರ್ಚೆ ಆಗಿರೋದು ಅಥವಾ ಇವತ್ತು ವಾದ ಆಗಿರೋದು ಕೇವಲ ಒಂದೇ ಒಂದು ಪ್ರಕರಣದ ವಾದ ಇದು. ಇನ್ನು ಎರಡು ಮೂರು ಪ್ರಕರಣ ಹಾಗೆ ಬಾಕಿ ಇದಾವೆ. ಸೊ ಹಾಗಾಗಿ ಇವತ್ತು ವಾದ ಪ್ರತಿವಾದವನ್ನ ಆಲಿಸಿರುವಂತಹ ನ್ಯಾಯಾಧೀಶರು ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಗೆ ಕೊಟ್ಟಿದ್ದಾರೆ. prajwal revanna ಏಳು ದಿನಗಳ ಕಾಲ ಈಗ ಕಸ್ಟಡಿಯಲ್ಲಿ ಇರ್ತಾರೆ. prajwal revanna ವಾದ ನಡೆಸಿರುವಂತಹ ಸಂದರ್ಭದಲ್ಲಿ ತಮ್ಮ ಅಳಲನ್ನು ಕೂಡ ತೋಡಿಕೊಂಡ್ರು. ಎಸ್ ಐ ಟಿ ಟೀಮ್ ನನಗೇನು ಮಾಡಲಿಲ್ಲ, ಆದ್ರೆ ನಾನು ಇರುವಂತ ರೂಮ್ ನನಗೆ ಸರಿ ಇಲ್ಲ ಅಂತ ಹೇಳಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರಂತೆ. ಸೊ ಹಾಗಾಗಿ ನಿರಂತರವಾಗಿ ವಾದ ಪ್ರತಿವಾದ ಆದ ನಂತರ ಬಂದಿರುವಂಥದ್ದು ಈಗ ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಯಲ್ಲಿ prajwal revanna ಅವರು ಇರಬೇಕಾಗತ್ತೆ ಇವತ್ತಿನಿಂದ. ಸೊ ಇನ್ಮೇಲೆ ಏನಿರುತ್ತೆ ಅಂತಂದ್ರೆ ಪ್ರಶ್ನೆಗಳ ಸುರಿಮಳೆ ಇರುತ್ತೆ, ನಿರಂತರವಾಗಿ ಪ್ರಶ್ನೆಯನ್ನ ಕೇಳಲಾಗತ್ತೆ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಇವರು ಉತ್ತರವನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ಕೇಳುವಂತಹ ಪ್ರಶ್ನೆಗಳಿಗೆ ಇವರು ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿಲ್ಲ ಅಂತಂದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಇನ್ನು ಹೆಚ್ಚಿನ ದಿನಗಳ ಕಾಲ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ prajwal revanna ಏಳು ದಿನಗಳ ಕಾಲ, ಇವತ್ತಿನಿಂದ ಏಳು ದಿನ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಸೊ ಏಳು ದಿನ ಯಾವ ರೀತಿಯಾಗಿ ಇವರನ್ನ ಪ್ರಶ್ನೆ ಕೇಳಲಾಗತ್ತೆ, ಹೇಗೆಲ್ಲ ಪ್ರೊಸೆಸ್ ಇರುತ್ತೆ, ಏನ್ ಏನಿರುತ್ತೆ ತನಿಖೆ?
ಹೇಮಕುಮಾರ್, ಖಂಡಿತವಾಗ್ಲು ಈಗಾಗಲೇ ನಲವತ್ತೆರಡನೇ ಎಸ್ ಸಿ ಎಂ ಎಂ ನ್ಯಾಯಾಧೀಶರಾದಂತಹ ಶಿವಕುಮಾರ್ ಅವರು ಆದೇಶವನ್ನು ಪ್ರಕಟ ಮಾಡಿರುವಂಥದ್ದು. ಏಳು ದಿನಗಳ ಕಾಲ prajwal revanna ಅವರನ್ನ ಎಸ್ ಐ ಟಿ ತೆಕ್ಕೆಗೆ ಕೊಟ್ಟಿರುವಂಥದ್ದು. ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಕೂಡ ಎಸ್ ಐ ಟಿಗೆ ಕಚೇರಿಗೆ ಅತ್ಯಾಚಾರ ಆರೋಪಿ prajwal revanna ಅವರನ್ನ ಕರೆದುಕೊಂಡು ಹೋಗಿ ಮುಂದಿನ ತನಿಖೆಯನ್ನು ನಡೆಸೋದಕ್ಕೂ ಕೂಡ ಸಿದ್ಧವಾಗಿರುವಂಥದ್ದು. ಇನ್ನು ಕೋರ್ಟ್ ಪ್ರೊಸೀಡಿಂಗ್ಸ್ ಯಾವ ರೀತಿ ನಡೀತು ಅಂತದನ್ನ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಯಾಕಂತಂದ್ರೆ ಎಸ್ ಐ ಟಿ ಪರವಾಗಿ ಅಶೋಕ್ ನಾಯಕ್ ಅವರು ವಾದವನ್ನು ಮಂಡಿಸಿದ್ರೆ, ಪ್ರಜ್ವಲ್ ಪರವಾಗಿ ಅರುಣ್ ಅವರು ವಾದವನ್ನು ಮಂಡಿಸ್ತಾರೆ. ಮೊದಲನೇದಾಗಿ ಎಸ್ ಐ ಟಿ ಪರವಾಗಿರುವಂತಹ ವಕೀಲರಾಗಿದ್ದಂತಹ ಅಶೋಕ್ ನಾಯಕ್ ಅವರು ನಾಯಕ್ ಅವರು ವಾದವನ್ನು ಮಂಡಿಸಿರ್ತಾರೆ. ಇವರ ಬಲಪ್ರಯೋಗ ಮತ್ತು ಇವರ ಒಂದು ಅಂತಸ್ತೇನಿದೆ, ಇವರ ಸ್ಥಾನವನ್ನು ಇವರು ದುರುಪಯೋಗ ಪಡಿಸಿಕೊಂಡಿರುವಂಥದ್ದು. ಅದೇ ರೀತಿಯಾಗಿ ಬಲಪ್ರಯೋಗದ ಮೂಲಕ ಅನೇಕರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಬಂಧನದ ಭೀತಿಯಿಂದಲೇ ಇವರು ವಿದೇಶಕ್ಕೆ ತೆರಳಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಆ ವಾದವನ್ನು ಮಂಡಿಸ್ತಾರೆ. ಅದೇ ರೀತಿಯಾಗಿ ಪ್ರಕರಣದಲ್ಲಿ ಮತ್ತಷ್ಟು ಮಹಿಳೆಯರು ಏನು ದೊಡ್ಡ ಮಟ್ಟದ ಒಂದು ಲೈಂಗಿಕ ದೌರ್ಜನ್ಯವನ್ನು ಮಾಡಿಕೊಂಡು ಇವರು ಈ ರೀತಿಯಾಗಿ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ. ಇನ್ನು ತನಿಖೆ ನಡಿಬೇಕಾಗಿದೆ, ತನಿಖೆಯ ಹಾದಿಯಲ್ಲಿ ಇವರನ್ನ ಕಸ್ಟಡಿಗೆ ಕೊಡಬೇಕಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಮನವರಿಕೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಇನ್ನು ಪ್ರಜ್ವಲ್ ಪರ ವಕೀಲರಾಗಿರುವಂತಹ ಅರುಣ್ ಅವರು ಕೂಡ ವಾದವನ್ನು ಮಂಡಿಸ್ತಾರೆ. ನಮ್ಮ ಕಕ್ಷಿದಾರರು ಈಗಾಗಲೇ ಆ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ, ಹಾಗೆ ಎಸ್ ಐ ಟಿಗೂ ಕೂಡ ತನಿಖೆಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಮೊದಲು ಹದಿನಾಲ್ಕು ಹದಿನೈದು ದಿನಗಳ ಕಾಲ ಕಸ್ಟಡಿಗೆ ಕೇಳುವಂತಹ ಪ್ರಕ್ರಿಯೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಎಸ್ ಐ ಟಿ ಪರ ವಕೀಲರ ವಾದವನ್ನ ಇವರು ಪ್ರಶ್ನೆ ಮಾಡಿದ್ರು ಅರುಣ್ ಜಿ ಅವರು, ಯಾವುದೇ ಕಾರಣಕ್ಕೂ ಕೂಡ ಹದಿನೈದು ದಿನಗಳ ಕಾಲ ಅವಕಾಶ ಕೊಡಬಾರದು ಕಸ್ಟಡಿಗೆ. ಕಸ್ಟಡಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ನಮ್ಮ ನಮ್ಮ ಕಕ್ಷಿದಾರರಿಗೆ ಸಾಕಷ್ಟು ತೊಂದರೆ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ ಅನ್ನೋ ನಿಟ್ಟಿನಲ್ಲೂ ಕೂಡ ವಾದವನ್ನು ಮಂಡಿಸಿದ್ರು. ಈ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಾಧೀಶರೇನಿದ್ದಾರೆ, ಮೊದಲೇದು ಮೂರು ಮೂವತ್ತರಿಂದ ನಾಲ್ಕರವರೆಗೂ ಕೂಡ ಈ ಒಂದು ವಾದ ಪ್ರತಿವಾದವನ್ನು ಆಲಿಸಿದ್ರು. ಆಮೇಲೆ ನಾಲ್ಕು ಹದಿನೈದರ ಸುಮಾರಿಗೆ ಒಂದು ಆದೇಶವನ್ನು ಪ್ರಕಟ ಮಾಡ್ತೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿ ಅಲ್ಲಿಂದ ಹೊರಟರು. ಅದಾದ ಮೇಲೆ ಮತ್ತೆ ಕೋರ್ಟ್ ಪ್ರೊಡ್ಯೂಸ್ ಪ್ರೊಸೀಡಿಂಗ್ಸ್ ಆರಂಭ ಆಗುತ್ತೆ. ತಕ್ಷಣಕ್ಕೆ ಒಂದು ನಾಲ್ಕು ಮೂವತ್ತರ ಸುಮಾರಿಗೆ ಒಂದು ತೀರ್ ಒಂದು ಆದೇಶವನ್ನು ಕೂಡ ಪ್ರಕಟ ಮಾಡಿರುವಂಥದ್ದು. ಅಂತಂದ್ರೆ ಇಂದಿನಿಂದ ಜೂನ್ ಆರರವರೆಗೂ ಕೂಡ ಎಸ್ ಐ ಟಿ ಕಸ್ಟಡಿಯಲ್ಲೇ prajwal revanna ಇರುವಂಥದ್ದು. ಅಂತಂದ್ರೆ ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರ್ತಾರೆ. ಇನ್ನು ಮುಂದೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಇದರಲ್ಲಿ ಪ್ರಮುಖವಾಗಿ ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ಪ್ರಕರಣ ನಡೆದಿದೆ ಎನ್ನಲಾದಂತಹ ಹೊಳೆನರಸೀಪುರದ ತೋಟದ ಮನೆ ಆಗಿರ್ಬೋದು ಮತ್ತು ಹಾಸನದ ಮನೆ ಆಗಿರ್ಬೋದು, ಈ ಒಂದು ಲೈಂಗಿಕ ದೌರ್ಜನ್ಯ ಎಲ್ಲೆಲ್ಲಾಗಿದೆಯಲ್ಲ ಅಲ್ಲಲ್ಲಿ prajwal revanna ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಅದಾದ ಮೇಲೆ ಅಲ್ಲಿರುವಂತಹ ವಸ್ತುಗಳು ಏನು ಸಾಕ್ಷ್ಯಾಧಾರಕ ಸಾಕ್ಷ್ಯಾಧಾರಕ್ಕಾಗಿರುವಂತಹ ಕೆಲವೊಂದು ಸಿ ಸಿ ಟಿ ವಿ ಫುಟೇಜ್ಗಳಾಗಿರ್ಬೋದು, ಅದೇ ರೀತಿಯಾಗಿ ಮತ್ತಷ್ಟು ವಸ್ತುಗಳು ಏನಾದರೂ ಹಾಸಿಗೆ ದಿಂಬು ಈಗಾಗಲೇ ವಶಕ ವಶಪಡಿಸಿಕೊಂಡಿರುವಂಥದ್ದು, ಆ ರೀತಿಯಾದಂತಹ ಟೆಕ್ನಿಕಲ್ ಎವಿಡೆನ್ಸ್ಗಳ ಆಧಾರದ ಮೇಲೆ ತನಿಖೆ ಮಾಡೋದಕ್ಕೆ ಏನೆಲ್ಲ ಬೇಕು ಅಂಶಗಳು ಅವೆಲ್ಲವನ್ನು ಕೂಡ ವಶಪಡಿಸಿಕೊಂಡು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಈಗಾಗಲೇ ಪ್ರಾಥಮಿಕ ತನಿಖೆಯಲ್ಲಿ prajwal revanna ಯಾವುದೇ ರೀತಿಯಲ್ಲೂ ಕೂಡ ಸರಿಯಾದಂತಹ ಉತ್ತರವನ್ನು ಕೊಟ್ಟಿಲ್ಲ ಅನ್ನೋ ಒಂದು ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಆದರೆ ಏಳು ದಿನ ಕಸ್ಟಡಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ prajwal revanna ಅವರು ಎಸ್ ಐ ಟಿ ಅಧಿಕಾರಿಗಳ ಪ್ರಶ್ನೆಗೆ ಉತ್ತರಿಸಲೇಬೇಕಾಗಿದೆ. ಒಂದು ಕಡೆ prajwal revanna ಅವರು ಇದೇನಾದರೂ ಸಮ್ಮತಿಯ ಸೆಕ್ಸ್ ಮತ್ತೆ ನಾನು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿಲ್ಲ, ರಾಜಕೀಯ ಷಡ್ಯಂತ್ರ ಅನ್ನೋ ಒಂದು ಮಾತುಗಳನ್ನ ಏನಾದರೂ ಹೇಳಿದ್ರೆ ಆ ಆಯಾಮದಲ್ಲೂ ಕೂಡ ಏನು ಪ್ರಶ್ನೆಗಳನ್ನ ಕೇಳಬೇಕು ಅಂತ ನಿರ್ಧಾರವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಮತ್ತೊಂದು ಆಯಾಮದಲ್ಲಿ ಇಲ್ಲಿ ಏನಾದರೂ ಸಮ್ಮತಿಯ ಸೆಕ್ಸ್ ಅಂತಂದು ಏನಾದರೂ ಹೇಳಿದ್ರೆ ಮತ್ತು ಈ ಒಂದು ಪ್ರಕರಣ ದೊಡ್ಡ ದೊಡ್ಡ ಹಂತಕ್ಕೆ ಅಂತಂದ್ರೆ ಮತ್ತೊಂದು ಆ ಹಂತಕ್ಕೆ ಹೋಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ ಲೈಂಗಿಕ ದೌರ್ಜನ್ಯ ಮತ್ತು ಏನು ಅತ್ಯಾಚಾರ ಪ್ರಕರಣ ಏನು ದಾಖಲಾಗಿತ್ತಲ್ಲ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು prajwal revanna ಈಗ ವಶಕ್ಕೆ ಪಡೆದು ಮುಂದಿನ ಹಂತದಲ್ಲಿ ಏನೆಲ್ಲ ವಿಚಾರಣೆಯನ್ನ ಮಾಡಬೇಕು ಅದೆಲ್ಲದಕ್ಕೂ ಕೂಡ ತಯಾರಿಯನ್ನ ಮಾಡಿಕೊಂಡು ವಿಚಾರಣೆಯನ್ನು ನಡೆಸೋದಕ್ಕೂ ಮುಂದಾಗಿರುವಂಥದ್ದು. ಹೇಮಕುಮಾರ್.
ವಿಶ್ವನಾಥ್, ಈ ವಾದ ಪ್ರತಿವಾದದ ಮಧ್ಯೆ ಅರುಣ್ ಅವರು, ಅಂದ್ರೆ ಈ prajwal revanna ಪರ ವಕೀಲರಾಗಿರುವಂಥ ಅರುಣ್ ಅವರು ಹೇಳ್ತಾರೆ ಊಟ ಮನೆಯಿಂದ ಬರಬೇಕು ಅಂತ ಹೇಳಿ. ಸೊ ಅಂದ್ರೆ ಇಲ್ಲಿ ಜರ್ಮನಿಯಲ್ಲಿ ಇರುವಂಥ ಸಂದರ್ಭದಲ್ಲಿ ಏನು ಇವರು ಊಟನ ಅಲ್ಲಿ ತಗೊಂಡು ಹೋಗಿದ್ರಾ ಹೇಗೆ ಅಂತೇಳಿ?
ಆ ಹೇಮಕುಮಾರ್, ಅದು ವಾದ ಪ್ರತಿವಾದವನ್ನು ನಡೆಯುವಂತಹ ಸಂದರ್ಭದಲ್ಲಿ ತಮ್ಮ ಕಕ್ಷಿದಾರರ ಪರವಾಗಿ ಯಾರೇ ವಕೀಲರಾದ್ರೂ ಕೂಡ ಇಂತಹ ವಾದವನ್ನು ಮಾಡೋದು ಸಹಜ. ಆದರೆ ಅದು ಕೋರ್ಟ್ ವಿವೇಚನೆಗೆ ಮತ್ತು ಅಲ್ಲಿರುವಂತಹ ಎಸ್ ಐ ಟಿ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿದ್ದು. ಈಗ ಎಸ್ ಐ ಟಿ ಅಧಿಕಾರಿಗಳು ಏನು ತೀರ್ಮಾನವನ್ನು ಮಾಡ್ತಾರೋ ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂತಂದ್ರೆ ಈಗ ಈ ಬಗ್ಗೆ ಏನು ಅರುಣ್ ಅವರು ವಾದವನ್ನು ಮಂಡಿಸಿದ್ರಲ್ಲ, ಆ ವಾದದ ಬಗ್ಗೆ ಎಸ್ ಐ ಟಿ ಅಂದ್ರೆ ಕೋರ್ಟ್ ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಮನೆಯಿಂದ ಊಟ ತರೋದಕ್ಕೆ ಊಟ ತಗೊಂಬಂದು ಕೊಡೋದಕ್ಕೂ ಕೂಡ ಏನಾದರೂ ಅವಕಾಶ ಮಾಡಿಕೊಟ್ರೆ ಅದನ್ನು ಮಾಡಿಕೊಡ್ಬೋದು. ಅದು ಎಸ್ ಐ ಟಿ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ನಮಗೆ ತನಿಖೆ ಯಾವ ರೀತಿ ನಡೆಯುತ್ತೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅವರು ಉಪಹಾರ ಸೇವಿಸೋದಾಗಿರಬಹುದು ಮತ್ತು ಊಟವನ್ನು ಮಾಡೋದಾಗಿರ್ಬೋದು, ಅದು ಒಂದು ಭಾಗ. ಅದು ಪ್ರತಿದಿನವೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಂದ ಸಪ್ಲೈ ಆಗಬಹುದು ಅಥವಾ ಮನೆಯಿಂದಲೇ ಸಪ್ಲೈ ಆಗ್ಬೋದು, ಅದು ಬೇರೆ ಭಾಗ. ಆದರೆ ತನಿಖೆ ಯಾವ ರೀತಿ ನಡೆಯುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಇಂಪಾರ್ಟೆಂಟ್ ಆಗುತ್ತೆ. ಆ ಹಾದಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಏನೆಲ್ಲ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಇಲ್ಲಿ ರುಜುವಾತು ಮಾಡಬೇಕು, ಆ ಎಲ್ಲ ಕೆಲಸವನ್ನು ಕೂಡ ಮಾಡ್ತಾರೆ. ಈಗಾಗಲೇ ಮೊಬೈಲನ್ನು ಕೂಡ ಸೀಸ್ ಮಾಡಿದ್ದಾರೆ. ಆ ಮೊಬೈಲ್ನಲ್ಲೇ ಚಿತ್ರೀಕರಣ ಆಗಿದೆ ಈ ಅಶ್ಲೀಲ ವಿಡಿಯೋಗಳನ್ನು ಒಂದು ಆರೋಪ ಕೂಡ ಇರುವಂಥದ್ದು. ಹೀಗಾಗಿ ಮೊಬೈಲ್ ರಿಟ್ರೀವ್ ಮಾಡುವಂತಹ ಕೆಲಸ, ಇಷ್ಟು ದಿನ prajwal revanna ಯಾರ ಸಂಪರ್ಕದಲ್ಲಿದ್ರು, ಎಲ್ಲಿದ್ರು ಮತ್ತೆ ಅವರಿಗೆ ಯಾರು ಸಹಾಯ ಮಾಡಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ತನಿಖೆ ನಡೆಯುತ್ತೆ. ಒಟ್ಟಾರೆ ಏನು ಆರೋಪಿ ನಾಪತ್ತೆಯಾಗೋದಕ್ಕೆ ಯಾರು ಕಾರಣರಾಗಿರ್ತಾರೋ ಅವರ ವಿರುದ್ಧವಾಗೂ ಕೂಡ ಪ್ರಕರಣವನ್ನು ದಾಖಲಿಸಿಕೊಳ್ಳುವಂತಹ ಕೆಲಸವನ್ನು ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಹೀಗಾಗಿ ಈ ಹಂತದಲ್ಲೂ ಕೂಡ ತನಿಖೆ ನಡೆಯುತ್ತೆ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಪ್ರಜ್ವಲ್ ವಿರುದ್ಧವಾಗಿ ಏನೆಲ್ಲ ಸಾಕ್ಷ್ಯಾಧಾರಗಳನ್ನ ದಾಖಲು ಮಾಡಬೇಕು, ಏನೆಲ್ಲ ಶೇಖರಣೆ ಮಾಡಬೇಕು, ಆ ಎಲ್ಲ ಸಾಕ್ಷ್ಯಾಧಾರಗಳನ್ನು ಕೂಡ ಸಂಗ್ರಹಿಸುವಂತಹ ಕೆಲಸವನ್ನ ಎಸ್ ಐ ಟಿ ತಂಡ ಮಾಡುತ್ತೆ. ಎಸ್ ಐ ಟಿ ತಂಡದಿಂದ ಕೆಲವೊಂದು ಮಾಹಿತಿಗಳು, ಕೆಲವೊಂದು ಸಾಕ್ಷ್ಯಾಧಾರಗಳನ್ನು ಏನು ಸಂಗ್ರಹ ಮಾಡ್ತಾರಲ್ಲ ಅದನ್ನ ಚಾರ್ಜ್ ಶೀಟ್ನಲ್ಲೂ ಕೂಡ ಸಲ್ಲಿಕೆ ಮಾಡುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಏನು ಸತತವಾಗಿ ಮೂವತ್ನಾಲ್ಕು ದಿನಗಳಿಂದಲೂ ಕೂಡ ಈ ಒಂದು ತನಿಖೆ ನಡೀತಾ ಇದ್ರೂ ಕೂಡ prajwal revanna ಪತ್ತೆ ಆಗಿರಲಿಲ್ಲ. ಏನು ಈ ನಿನ್ನೆ ರಾತ್ರಿ ಇವರನ್ನ ಮಧ್ಯರಾತ್ರಿ ಏನು ಬಂಧನ ಮಾಡಿದ್ರಲ್ಲ, ಅಂದಿನಿಂದ ಇಲ್ಲಿವರೆಗೂ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರು, ಸಮಂಜಸವಾದ ಉತ್ತರವೂ ಕೂಡ ಬಂದಿಲ್ಲ. ಆದರೆ ಆ ಜಡ್ಜ್ ಕೇಳ್ತಾರೆ prajwal revanna ಅವರಿಗೆ, ನಿಮಗೇನಾದರೂ ತೊಂದರೆ ಕೊಟ್ರ ಅಂದ್ರೆ, ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ತೊಂದರೆ ಕೊಟ್ಟಿಲ್ಲ, ಆದರೆ ನಾನಿದ್ದಂತಹ ಕೊಠಡಿ ಚಿಕ್ಕದಾಗಿತ್ತು ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ಅಂದ್ರೆ ಎಸ್ ಐ ಟಿ ಕಚೇರಿಯಲ್ಲಿ ಏನೆಲ್ಲ ಫೆಸಿಲಿಟಿಗಳನ್ನು ಕೊಡಬೇಕು ಅದನ್ನು ನನಗೆ ಸರಿಯಾಗಿ ಕೊಟ್ಟಿಲ್ಲ ಅನ್ನೋ ಒಂದು ಇಂಡೈರೆಕ್ಟ್ ಮಾತನ್ನು ಕೂಡ prajwal revanna ಹೇಳಿರುವಂಥದ್ದು. ಆದರೆ ಇದು ಯಾವುದೇ ರೀತಿಯಲ್ಲೂ ಕನ್ಸಿಡರ್ ಆಗಿಲ್ಲ. ಒಬ್ಬ ಅತ್ಯಾಚಾರ ಆರೋಪಿಯನ್ನ ಯಾವ ರೀತಿ ನಡೆಸ್ಕೊಳ್ಬೇಕೋ ಅದೇ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ನಡೆಸ್ಕೊಳ್ತಾರೆ. ಸದ್ಯಕ್ಕೆ ಎಸ್ ಐ ಟಿ ಕಚೇರಿಯಲ್ಲೇ ಏಳು ದಿನಗಳ ಕಾಲ, ಇವತ್ತು ಸೇರಿ ಜೂನ್ ಆರರವರೆಗೂ ಕೂಡ ಕೋರ್ಟ್ಗೆ ಹಾಜರುಪಡಿಸುವವರೆಗೂ ಕೂಡ ಅಲ್ಲೇ ಕಾಲವನ್ನು ಕಳೆಯಬೇಕಾಗುತ್ತೆ prajwal revanna.
ವಿಶ್ವ ವಿಶ್ವ ಈಗ ಈ ಲೈಂಗಿಕ ದೌರ್ಜನ್ಯವನ್ನ ಅತ್ಯಾಚಾರ ಅಂತೇಳಿ ಅದನ್ನ ಪರಿಗಣನೆ ಮಾಡಲಾಗ್ತಾ ಇದೆ ಅಂತೇಳಿ ವಕೀಲರು ವಾದವನ್ನ ಮಂಡಿಸ್ತಾರೆ. ಹಾಗಾಗಿ ಫೇಸ್ ಟು ಫೇಸ್ ಏನಾದರೂ ವಿಚಾರಣೆ ಆಗತ್ತಾ? ಅಂದ್ರೆ ಆ ಸಂತ್ರಸ್ತೆ ಮಹಿಳೆ ಮತ್ತೆ ಪ್ರಜ್ವಲ್ದು ಏನಾದರೂ ಆ ರೀತಿಯ ಪ್ರೊಸೆಸ್ ಇರುತ್ತಾ?
ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಜಡ್ಜ್ ಮುಂದೆ ಈ ಸಂತ್ರಸ್ತೆಯ ಹೇಳಿಕೆ ಕೂಡ ದಾಖಲಾಗಿರುವಂಥದ್ದು. ಹೀಗಾಗಿ ಈ ಒಂದು ಪ್ರಕರಣವನ್ನು ಅತ್ಯಾಚಾರ ಪ್ರಕರಣವೇ ಅಂತಂದು ಕನ್ಸಿಡರ್ ಮಾಡಿರುವಂಥದ್ದು. ಯಾಕಂತಂದ್ರೆ ಅನೇಕ ಬಾರಿ ಇವರ ಅಂತಂದ್ರೆ ಸಂತ್ರಸ್ತೆಯ ಮೇಲೆ ಸತತವಾಗಿ ಅನೇಕ ಬಾರಿ ಲೈಂಗಿಕ ದೌರ್ಜನ್ಯವನ್ನು ಮಾಡಲಾಗಿದೆ, ಅತ್ಯಾಚಾರವನ್ನು ಮಾಡಲಾಗಿದೆ ಅನ್ನೋದು ಆರೋಪ ಇರುವಂಥದ್ದು. ಹೀಗಾಗಿ ಈ ಒಂದು ಪ್ರಕರಣವನ್ನು ಅತ್ಯಾಚಾರ ಪ್ರಕರಣ ಅಂತಲೇ ಕನ್ಸಿಡರ್ ಮಾಡಿರುವಂಥದ್ದು. ಹಾಗೆಯೇ ತ್ರೀ ತ್ರೀ ಸೆವೆಂಟಿ ಸಿಕ್ಸ್ ಅಡಿಯಲ್ಲಿ ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣವನ್ನು ಬೇರೆ ರೀತಿಯಾಗಿ ಬಿಂಬಿಸುವಂತಹ ಕೆಲಸ ಮಾಡಿದ್ರೂ ಕೂಡ ಅದು ಯಾವುದು ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ಪ್ರೂವ್ ಆಯಿತು ಅಂತಂದ್ರೆ ಕೆಲವೊಂದು ಆಯಾಮದಲ್ಲಿ ಅಂತಂದ್ರೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳ ತನಿಖೆಗೂ ಕೂಡ ಸ್ವಲ್ಪ ಹಿನ್ನಡೆ ಆಗಿರುವಂಥದ್ದು. ಯಾಕಂತಂದ್ರೆ ಪ್ರಕರಣ ಒಂದು ವರ್ಷ, ಎರಡು ವರ್ಷ ಅಥವಾ ಆರು ತಿಂಗಳ ಹಿಂದೆ ನಡೆದಿರುವಂತಹ ಪ್ರಕರಣಗಳು ಇದ್ರೂ ಇರಬಹುದು. ಈಗ ಪ್ರಕರಣ ದಾಖಲಾದ ಮೇಲೆ ಆ ಮೂವತ್ತ ನಾಲ್ಕು ದಿನ ಆದಮೇಲೆ prajwal revanna ಸಿಕ್ಕಿರುವಂಥದ್ದು. ಹೀಗಾಗಿ ಯಾವುದೇ ರೀತಿಯಾದಂತಹ ಸ್ಯಾಂಪಲ್ಸ್ಗಳನ್ನು ತೆಗೆದುಕೊಂಡ್ರೂ ಕೂಡ ಅದನ್ನು ಪ್ರೂವ್ ಮಾಡೋದು ಅಷ್ಟು ಸುಲಭ ಕೆಲಸ ಅಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ prajwal revanna ಒಂದು ತನೆ ಒಂದು ಪ್ರಕರಣದಲ್ಲಿ ಎಸ್ ಐ ಟಿಗೆ ಈಗ ಆರಂಭಿಕ ಹಂತದಲ್ಲಿ ಸ್ವಲ್ಪ ಹಿನ್ನಡೆ ಆಗಿರುವಂಥದ್ದು. ಆದರೆ ಟೆಕ್ನಿಕಲ್ ಎವಿಡೆನ್ಸ್ಗಳ ಆಧಾರದ ಮೇಲೆ ಅಂತಂದ್ರೆ ಮೊಬೈಲ್ ರಿಟ್ರೀವ್ ಮಾಡೋದಾಗಿರಬಹುದು, ಈ ರೀತಿಯಾದಂತಹ ಪ್ರಕ್ರಿಯೆಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ಮತ್ತು ವಾಟ್ಸಪ್ ಮೂಲಕ ವಿಡಿಯೋ ಕಾಲ್ ಮುಖಾಂತರವಾಗಿ ಕೆಲವೊಬ್ಬರನ್ನ ಲೈಂಗಿಕ ಕ್ರಿಯೆಗೆ ಅಂತಂದ್ರೆ ಲೈಂಗಿಕ ಪ್ರಚೋದನೆ ಮಾಡೋದಾಗಿರ್ಬೋದು, ಈ ರೀತಿ ವಿಡಿಯೋ ಮಾಡಿಕೊಳ್ಳುವಂತಹದ್ದಾಗಿರ್ಬೋದು ಮತ್ತು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾ ಅಂದ್ರೆ prajwal revanna ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ವಾಟ್ಸಪ್ ಚಾಟ್ ಮುಖಾಂತರವಾಗಿ ಮತ್ತು ವಾಟ್ಸಪ್ ಕಾಲ್ ಮುಖಾಂತರವಾಗಿ ಏನಾದರೂ ಸಂತ್ರಸ್ತೆಯರನ್ನು ದುರುಪಯೋಗ ಪಡಿಸ್ಕೊಂಡಿದ್ರೆ ಆ ಒಂದು ವಾಟ್ಸಪ್ ಕಂಪನಿ ಏನಿದೆ, ಅಮೆರಿಕದ ಕಂಪನಿಗೆ ಒಂದು ಮೇಲನ್ನು ಕೂಡ ಕಳಿಸಬೇಕಾಗತ್ತೆ. ಅಲ್ಲಿಂದ ಕೆಲವೊಂದು ಡೀಟೇಲ್ಸ್ಗಳು ಕೂಡ ಬರಬೇಕಾಗತ್ತೆ. ಆ ಡೀಟೇಲ್ಸ್ನಲ್ಲಿ ಇಲ್ಲಿ ಪ್ರಮುಖವಾಗಿ ಇವರು ಯಾರ ಜೊತೆ ಕಾಂಟ್ಯಾಕ್ಟ್ ಇದ್ರು, ಯಾರ ಜೊತೆ ಚಾಟ್ ಮಾಡ್ತಾ ಇದ್ರು, ಯಾರ ಜೊತೆ ಮಾತನಾಡ್ತಾ ಇದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕೆಲವೊಂದು ಮಾಹಿತಿಗಳು ಕೂಡ ಸಿಗುತ್ತೆ. ಆ ಸಂದರ್ಭದಲ್ಲಿ prajwal revanna ವಿರುದ್ಧವಾಗಿ ಸಾಕ್ಷ್ಯ ಸಂಗ್ರಹದ ಕೆಲಸವನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಅಡಿಯಲ್ಲಿ ಈಗಾಗಲೇ ಅತ್ಯಾಚಾರ ಪ್ರಕರಣ ದಾಖಲಾಗಿರುವಂಥದ್ದು. ಹೀಗಾಗಿ ತಮ್ಮ ಕಕ್ಷಿದಾರರ ಪರವಾಗಿ ಏನಾದರೂ ವಾದ ಮಂಡಿಸುವಂತಹ ಕೆಲಸವನ್ನ ವಕೀಲರು ಮಾಡ್ಬೋದು, ಆದರೆ ಅದು ಕೋರ್ಟ್ ಮತ್ತು ಏನು ಕಾನೂನಿನ ವಿವೇಚನೆಗೆ ಬಿಟ್ಟಿದ್ದು. ಅದೇ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ತಾವು ಏನು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಅರಿವು ಅವ್ರಿಗೂ ಕೂಡ ಚೆನ್ನಾಗಿರುತ್ತೆ. ಹೀಗಾಗಿ ಬೇಕಾಬಿಟ್ಟಿ ಕೇಸ್ಗಳನ್ನು ಇಲ್ಲಿ ಜಡಿಯೋದಕ್ಕಾಗೋದಿಲ್ಲ. ಸಂತ್ರಸ್ತೆಯ ಹೇಳಿಕೆಯ ಆಧಾರದ ಮೇಲೆ ಈ ಒಂದು ಪ್ರಕರಣ ದಾಖಲು ಮಾಡಿರೋದ್ರಿಂದ prajwal revanna ಅವರ ಮೇಲೆ ಇರುವಂಥದ್ದು ಅತ್ಯಾಚಾರ ಪ್ರಕರಣ. ಅದು ಮೂರು ಅತ್ಯಾಚಾರ ಪ್ರಕರಣಗಳು, ಒಂದು ಕೆ ಆರ್ ನಗರದ ಅತ್ಯಾಚಾರ ಪ್ರಕರಣ, ಅದೇ ರೀತಿಯಾಗಿ ಹೊಳೆ ನರಸೀಪುರದ ಅತ್ಯಾಚಾರ ಪ್ರಕರಣ, ಮತ್ತೊಂದು ಸಿ ಐ ಡಿಯಲ್ಲೇ ದಾಖಲಾಗಿರುವಂತಹ ಒಂದು ಅತ್ಯಾಚಾರ ಪ್ರಕರಣ. ಈಗ prajwal revanna ಬಂಧನವಾಗಿರುವಂಥದ್ದು ಹೊಳೆ ನರಸೀಪುರದ ಅತ್ಯಾಚಾರ ಪ್ರಕರಣದಲ್ಲಿ. ಹೀಗಾಗಿ ಪ್ರಕರಣದಲ್ಲಿ ಮತ್ತಷ್ಟು ಈ ಒಂದು ಪ್ರಕರಣವನ್ನು ಬಿಗಿಗೊಳಿಸೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಸಾಕ್ಷ್ಯಾಧಾರಗಳನ್ನು ಕಲೆಕ್ಟ್ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಆ ಕೆಲಸವನ್ನು ಮಾಡಿದಂತಹ ಸಂದರ್ಭದಲ್ಲಿ ಮತ್ತಷ್ಟು ಕಾನೂನಿನ ಕುಣಿಕೆ prajwal revanna ಅವರಿಗೆ ಬಿಗಿಯಾಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಆದರೆ ಆರಂಭಿಕ ಹಂತದಲ್ಲಿ ಕೆಲವೊಂದು ಸಾಕ್ಷ್ಯಾಧಾರಗಳನ್ನು ಪತ್ತೆ ಮಾಡೋದಾಗಿರ್ಬೋದು, ಸ್ಯಾಂಪಲ್ಗಳನ್ನು ಪತ್ತೆ ಮಾಡೋದಾಗಿರ್ಬೋದು, ಇವುಗಳ ಸ್ವಲ್ಪ ಸ್ವಲ್ಪ ತೊಂದರೆ ಆಗುವಂತಹ ಸಾಧ್ಯತೆ ಕೂಡ ಇದ್ರೂ ಕೂಡ ಈ ಒಂದು ಕೇಸ್ನಲ್ಲಿ ನಾವು ಪ್ರಜ್ವ ಸಂತ್ರಸ್ತರಿಗೆ ನ್ಯಾಯ ಕೊಡಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಓಡಾಡ್ತಾ ಇರುವಂಥದ್ದು. ಹೇಮಕುಮಾರ್.
ಎಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.